Hello, welcome back to my new vlog. Yes guys, ಇವತ್ತಿನ ವ್ಲಾಗ್ನ ನಾನು ಕಾರಿಂದ ಶುರು ಮಾಡ್ತಾ ಇದ್ದೀನಿ. ಇವಾಗ ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ನಾನು, ಗೊಂಬೆ, ಅಪ್ಪು, ಪ್ರಮೋದ್ ಅವರು ಎಲ್ಲ ಅಪ್ಪು ಸ್ಕೂಲ್ಗೆ ಹೋಗ್ತಿದ್ದೀವಿ. ಅಪ್ಪು ಸ್ಕೂಲಲ್ಲಿ ಇವತ್ತು ಪ್ರೋಗ್ರಾಮ್ ಇದೆ. ಅಪ್ಪು ತೋರಿಸು, ಇವತ್ತು ಏನೋ ನಿಂದು?
Ridge guard.
Vegetable super market.
ಏನದು? ಇರ್ರಿ,
Ridge garden.
Show me show. ನಾವು ಮಾಡಿಸಿದ್ವಿ ಇದನ್ನು ರಿಜ್ಗಾರ್ಡ್ನ. ಅದಕ್ಕೊಂದು ಟೋಪಿ ಕೊಟ್ಟವರು, ತೋರಿಸು ಮಗನ.
ಟೊಪ್ಪಿ ಕೆಳಗಡೆ ಬಿದ್ದಿತ್ತು.
ಒಂದು ಟೋಪಿ ನಾವೇ ಹೇಳಿ ಮಾಡಿಸಿದ್ವಿ. Because ಏನು ಗೊತ್ತಾ ಗೈಸ್, ಮಕ್ಳಿಗೆ ಈ ಥರದ್ದೆಲ್ಲ ಹೇಳಿದಾಗ, ಪೇರೆಂಟ್ಸು ಸಪೋರ್ಟ್ ಮಾಡಿದಾಗ, ಮಕ್ಳಿಗೆ ಎಂಕರೇಜ್ ಮಾಡಿದಾಗ ಅವರು ಚೆನ್ನಾಗೆ ಇನ್ನೂ ಮಾಡ್ತಾರೆ. ಸೊ ಈಗ ಅದು ಅಪ್ಪು ನೋಡಿದಾಗ ಟಕ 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 ಅಂತ ಅದ್ರ ಬಗ್ಗೆ ಹೇಳ್ತಾನೆ ಇದ್ದಾನೆ, ಹೇಳ್ತಾನೆ ಇದ್ದಾನೆ. ಸೊ ಆ ರೀತಿ ಮಾಡಬೇಕು, ನಾವು ಎಂಕರೇಜ್ ಮಾಡಬೇಕು ಇದಕ್ಕೆಲ್ಲ. ಅದಕ್ಕೆ ನಾವು ಮಾಡಿಸಿದ್ವಿ ಬೇಕು ಅಂದ್ಬಿಟ್ಟು. ಹಂಗೂ ಆನ್ಲೈನಲ್ಲೆಲ್ಲ ಹುಡುಕ್ದೆ ಡ್ರೆಸ್ ಏನಾದರೂ ಸಿಗುತ್ತಾ ಅಂದ್ಬಿಟ್ಟು, ಸಿಗಲಿಲ್ಲ. ಆಮೇಲೆ ಹೇಳಿ ಕಾಸ್ಟ್ಯೂಮ್ ಮಾಡ್ತಾರಲ್ಲ ಅವ್ರಿಗೆ ಹೇಳಿ ಮಾಡಿಸಿದ್ದು. ನೋಡೋಣ ಇವತ್ತು ಏನೋ ಏನು ರೀ ಮಾರ್ಕೆಟಾ, vegetable market, vegetable super market ಇದೆ ಅವ್ರ ಸ್ಕೂಲಲ್ಲಿ.
Vegetable super market.
ಹೆಂಗೆ ಮಾಡ್ತಾರೆ ಎಲ್ಲ ನೋಡ್ರಿ ಬನ್ನಿ.
ಯಾವ್ಯಾವ ವೆಜಿಟೇಬಲ್ಸ್ಗಳೆಲ್ಲ ಬಂದಿರುತ್ತೆ ನೋಡೋಣ ಸೂಪರ್
ಹ್ಞೂ ಅನ್ನೋದಲ್ಲ.
ಇದು ಲೆಮನ್.
ಮಾರ್ಕೆಟಲ್ಲಿ. ಹ್ಮ್.
ಓಕೆ, ಹೇಳು ರಿಚ್ ಗಾರ್ಡ್ ಹೇಳು ಬೇಗ, ಸ್ಕೂಲ್ ಬಂದ್ಬಿಡ್ತು.
Good morning everyone. I am Monit. I am five years old. I am studying in senior K G. My school name is Sai Gurukula. I am from Mysore. I am Ridge Gourd, long and green and different shape and size.
ಅಲ್ಲಲ್ಲ
ಜೋರಾಗಿ ಹೇಳ್ಬೇಕಪ್ಪ, ಫಾಸ್ಟಾಗಿ ಹೇಳ್ಬಾರ್ದು, ಜೋರಾಗಿ ಹೇಳ್ಬೇಕು.
ಅಲ್ಲಿ ಜೋರಾಗಿ ಹೇಳುವತ್ತಾ? ಅಪ್ಪುಗೆ ಈ ರೀತಿ ನಾವು ಸ್ಟಿಚ್ ಮಾಡಿಸಿದ್ವಿ, ಹೆಂಗೆ ಕಾಣ್ತಾ ಇದ್ದಾನೆ ನೋಡಿ. ಆ್ಯಕ್ಚುಲಿ ಇದು ವಿಡಿಯೋ ತುಂಬ ಹಿಂದೆದು, ನಾನು ಇವತ್ತು ವಿಡಿಯೋ ಪೋಸ್ಟ್ ಮಾಡ್ತಾ ಇದ್ದೀನಿ. ಗೈಸ್, ಅಪ್ಪು ಸ್ಕೂಲ್ ಹತ್ರ ಹೋದ್ವಲ್ಲ, ಆಮೇಲೆ ವಿಡಿಯೋ ಮಾಡಲೇ ಇಲ್ಲ. ಏನಕ್ಕೆ ಅಂದರೆ ನಮ್ಗೆ ಅಲೋನೇ ಇಲ್ಲ ಗೈಸ್. ಅಲ್ಲಿ ಒಂದು ಮೆಸೇಜಲ್ಲಿ ಏನು ಎರಡು ಇತ್ತು ರೀ, ಎರಡು ದಿನದಿತ್ತು. ಪ್ರಮೋದ್ ಅವರು ನೋಡಿಲ್ಲ ಪಾಪ, ಅವ್ರಿಗೂ ಗೊತ್ತಿಲ್ಲ. ಸೊ ಒಂದು ಫಿಫ್ಟೀನ್ತ್ ದಿನ, ಇನ್ನೊಂದು ನಮ್ಗೆ ಯಾವುದು ನೈನ್ಟೀನ್ತ್ ಹೇಳಿರೋದು. ನೈನ್ಟೀನ್ತ್ ಅಲ್ಲ ರೀ,
ಏಯ್ಟೀನ್ತ್.
ಏಯ್ಟೀನ್ತಾ ನಮಗೆ ಥರ್ಸ್ಡೇನಾ? ಏಯ್ಟೀನ್ತು ನಮ್ಗೆ ಹೇಳಿದ್ದಾರೆ. ಸೊ ಅದನ್ನು ನೋಡ್ಬಿಟ್ಟು ಪೇರೆಂಟ್ಸ್ ಅಲೋ ಅಂತ ಇವ್ರು ತಿಳ್ಕೊಂಬಿಟ್ಟಿದ್ದಾರೆ. ನಾನು ಬೆಳಗ್ಗೆಯಿಂದ ರೆಡಿಯಾಗಿ ಹೋದರೆ ನಿದ್ದೆ ಹಾಳು ಮಾಡಿಕೊಂಡು ಅಲ್ಲಿ ಪೇರೆಂಟ್ಸ್ಗೆ ಅಲೋನೇ ಇಲ್ಲ. ಇವನ್ನ ಬಿಟ್ಟು ಬಂದ್ವಿ, ಇವನು ಅಳ್ತಾ ಇದ್ದ, ಅಮ್ಮ ನೀನು ಬರಬೇಕಿತ್ತು ಅಂದ್ಕೊಂಡು. ಇಲ್ಲ ಮಗನೇ ಹೋಗ್ಬಿಟ್ಟು ಬಾ, ನಾವು ವ್ಯಾನ್ ಅಂಕಲ್ಗೆ ಹೇಳ್ತೀವಿ, ಅವ್ರ ಜೊತೆ ಬಾ ಅಂದ್ಬಿಟ್ಟು ಅವನ್ನ ಬಿಟ್ಬಿಟ್ಟು ಬಂದ್ಬಿಟ್ವಿ. ಆಮೇಲೆ ವ್ಯಾನಲ್ಲಿ ಬಂದ ಆ ಕಡೆಯಿಂದ ಕಾಲ್ ಮಾಡಿ ಹೇಳಿದರೆ ಕರ್ಕೊಂಡು ಬಂದುಬಿಡ್ತಾರೆ, ಆ ಥರ ಏನಿಲ್ಲ.
ನಂಗೆ ನಿದ್ದೆ ಆಗ್ತಾ ಇರಲಿಲ್ಲ. ಮನೆಗೆ ಬಂದುಬಿಟ್ಟು ಒಂದು ವೀಡಿಯೋ ಮಾಡಿ ಪ್ರಮೋದ್ ಅವ್ರಿಗೆ ಪ್ಲೀಸ್ ಇವತ್ತು ಒಂದಿನ ಆರ್ಡ್ರ್ ತೊಗೊಳ್ಳಿ, ನಾನು ಸ್ವಲ್ಪ ನಿದ್ದೆ ಮಾಡ್ತೀನಿ ಅಂದ್ಬಿಟ್ಟು ಹೋಗಿ ಮಲ್ಕೊಂಡೆ. ಬಟ್ ಆಗಲೇ ಇಲ್ಲ ನನಗೆ. ಫುಲ್ ನಿದ್ದೆ ಮಾಡಿಕೊಂಡು ಇವಾಗ ಎಲ್ಲ ಎದ್ದು ಪ್ರಮೋದ್ ಅವ್ರದ್ದು ಸೂಟ್ನ ಸ್ಟಿಚ್ಚಿಗೆ ಕೊಡಬೇಕು. ಅಂದರೆ ಮೇಲ್ಗಡೆದಲ್ಲ, ಪ್ಯಾಂಟನ್ನು ಇವ್ರ ಸೈಜ್ಗೆ ಹೊಲಿಸ್ಕೋಬೇಕಲ್ಲ, ಅದಕ್ಕೆ ಹೋಗ್ತಾಯಿದ್ವಿ. ಆ್ಯಂಡ್ ಇನ್ನೊಂದು ಗೊಂಬೆದು ಮತ್ತು ನಂದು ಇನ್ನೊಂದು ಸೀರೆ ಆರ್ಡರ್ ಮಾಡಿದ್ನಲ್ಲ, ಅದು ಬಂದಿದೆ. pure Mysore silk ತೋರಿಸ್ತೀನಿ. ಪ್ರಮೋದ್ ಅವ್ರು ವೀಡಿಯೋ ಮಾಡ್ತಾರೆ ಇವಾಗ. Yes guys, finally pure Mysore silk reveal. ಪ್ಯೂರೇ ಸಿಗ್ತಾ ಇದೆ, ನಾನು ಇಷ್ಟಪಟ್ಟಿದ್ದು ಪಟ್ ಪಟ್ ಅಂತ ಸಿಗ್ತಾ ಇದೆ. ಪ್ರಮೋದ್ ಅವರು ನನಗೆ ಕೊಡಿಸ್ಬೇಕು ಅನ್ನೋ ಇಂಟೆನ್ಷನ್ ಏನಿರಲಿಲ್ಲ, ಮಗ್ಳಿಗೆ ಮಾತ್ರ ಅನ್ನೋದಿತ್ತು. ಸೊ ಕೊನೆಗೂ ಏನೋ ಮನಸ್ಸನ್ನು ಚೇಂಜ್ ಮಾಡಿ ನನಗೊಂದು ಕೊಡಿಸಿದ್ದಾರೆ. ಇದು ನಂದಲ್ಲ, ಇದು ಗೊಂಬೆ, ಇದು ನನ್ನ ಸ್ಯಾರಿ ನೋಡಿದ್ರಲ್ಲ ನಾನು ತೊಗೊಂಡಿರೋದು. ಅದರಲ್ಲಿ ಸೇಮ್ ಕಾಂಬಿನೇಷನು, ಆದರೆ ಇವಳಿಗೆ ಟೂ ಡಿನಲ್ಲಿ ಒಂದು three D same colour combination ಇದೆ. ಶೈನಿಂಗ್ ನೋಡಿ ಗೈಸ್, ಪ್ಯೂರ್ ಅಂದರೆ ಪ್ಯೂರ್, ಪ್ಯೂರ್ ಮುಂದೆ ಯಾವುದೂ ಇಲ್ಲ ಸೀರೆ. ಇದು ಅವಳಿಗೆ ಲಂಗ ಬ್ಲೌಸ್ ಸ್ಟಿಚ್ ಮಾಡ್ಸೋಕ್ಕೆ ಇದು ಬಂದು ಎಂಟೂವರೆ ಸಾವಿರ. ಇದು ತುಂಬ ಸಕ್ಕತ್ತಾಗಿದೆ. ಇದನ್ನು ಅವಳಿಗೆ ಸ್ಟಿಚ್ ಮಾಡಿಸ್ತಾ ಇದ್ದೀನಿ. ಅಪ್ಪು ಇಡುವಲ್ಲಿ ನೋಡಿ, ಎಸೆಯೋಕ್ಕೆ ಮನಸ್ಸಾಗಲ್ಲ ಅದನ್ನು. ಆ್ಯಂಡ್ ಫೈನಲಿ ನಂದು ಚೆಕ್ಸಲ್ಲಿ ತೊಗೋಬೇಕು ಮೈಸೂರು ಸಿಲ್ಕಲ್ಲಿ ಅಂತ ಅಂದ್ಕೊಂಡಿದ್ದೆ. ಪ್ಯೂರ್ ಬರ್ತಿದೆ, ಯಾವುದನ್ನು ಡಮ್ಮಿ ಅಲ್ಲ, ಪ್ಯೂರ್ ಇದು. ಹಿಂಗಿದೆ ಗೊತ್ತಾ ಗೈಸ್, ಪ್ಯೂರ್ ಅಂತ ಅದಕ್ಕೆ ಹೇಳೋದು. ಹಿಂಗಿದೆ ನೋಡಿ. ನಾನು ಇದನ್ನು one twenty G S M ಅಲ್ಲೇ ತೊಗೊಂಡೆ. ಇದು ಬಂದು ಹದಿನೆಂಟುವರೆ ಅಲ್ಲ ರೀ, ಹದಿನೆಂಟೂವರೆ ಇದು.
ಹದಿನೆಂಟು
ಜರಿ ತೋರಿಸ್ತೀನಿ ರೀ ನಿಮಗೆ,
ಫುಲ್ ಬ್ರೊಕ್ಯಾಟ್ ಸ್ಯಾರಿ ಇದು.
ಓಪನ್ ಮಾಡೋಕ್ಕೆ ಭಯ ಇಲ್ಲಿ. ಪ್ಯೂರ್ ಜರಿ, ಬಿಡು ಬಿಡು ಬಿಡು. ಇದು ರನ್ನಿಂಗಲ್ಲೇ ಬ್ಲೌಸ್. ಪ್ಯೂರ್ಗೆಲ್ಲ ನಿಮ್ಗೆ ಹೆಂಗೆ ಗೊತ್ತಾ, ಇದೇ ರೀತಿ ರನ್ನಿಂಗಲ್ಲೇ ಬ್ಲೌಸ್ ಬರುತ್ತೆ. ಪ್ಲೇನಲ್ಲಿದೆ. ಇದು ನೋಡಿದ ತಕ್ಷಣ ಪ್ರಮೋದ್ ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದನ್ನು ತಗೋ, ನೀನು ತಗೋ, ಪರವಾಗಿಲ್ಲ ಕೊಡಿಸ್ತೀನಿ ತಗೋ ಅಂದ್ಬಿಟ್ಟು ಪಟ್ಟಂತ ಕೊಡಿಸಿದ್ದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಚೆಕ್ಸಲ್ಲಿ ತಗೋಬೇಕು ಅಂತ ಇದ್ದಿದ್ದು. ಅಯ್ಯೋ, ಈ ಜರಿ ಅಯ್ಯೋ ಮುಟ್ಬೇಡ ಮುಟ್ಬೇಡ. ಈ ಜರಿ ನೋಡಿ ಹೆಂಗಿದೆ, ಪ್ಯೂರ್ಗೂ ಇರೋದಕ್ಕೂ ಸೆಮಿಗೆ ಇರೋದಕ್ಕೂ ಕಂಪ್ಲೀಟ್ ಚೇಂಜ್.
ಇದು one twenty G S M ಅಲ್ಲೇ ಬರುತ್ತೆ ಇದು.
ಹೌದು, ಗೊಂಬೆದು ಹಂಡ್ರೆಡ್ ಜಿ ಎಸ್ ಎಮ್ ಅಲ್ಲಿ ತೊಗೊಂಡೆ. ಸೊ ಅದಕ್ಕೆ ಅದು ಏಯ್ಟ್ ಆ್ಯಂಡ್ ಹಾಫ್ ಇದೆ. ಇದು ಹದಿನೆಂಟೂವರೆ.
ಯಪ್ಪ.
ಇದು ತುಂಬ ರೇರ್ ಕಲರು, ಇದೆಲ್ಲ ಸಿಗಲ್ಲ.
ಹೌದು, ಸಿಗಲ್ಲ ಇದು ನಿಮ್ಗೆ ನಾರ್ಮಲಲ್ಲಿ ಸಿಗಲ್ಲ.
ಸೊ ಹಂಗಾಗಿ ನೋಡಿದ ತಕ್ಷಣ ನೋಡ್ತಾ ನೋಡ್ತಾ ಇದು ಇಷ್ಟ ಆಯಿತು. ಇದರಲ್ಲಿ ಇದೊಂದು ಮತ್ತು ಡಾರ್ಕ್ ಎರಡೂ ಇತ್ತು. ಸೊ ಲೈಟ್ ಇಷ್ಟ ಆಯಿತು.
ಎರಡು ಇತ್ತು, ಅದಕ್ಕೆ ಇದನ್ನು ತೊಗೊಂಡಿದ್ದೀನಿ. ಇದು ಈಗಲೇ ಸ್ಟಿಚ್ಚು ಕೊಡಲ್ಲ, ಮುಗಿಲಿ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ನೀಟಾಗಿ ಸ್ಟಿಚ್ ಮಾಡಿಸ್ಕೋತೀನಿ. ಸೊ ಬನ್ನಿ ಗೈಸ್, ಇವಾಗ ಹೊರಡೋಣ, ಟೈಮ್ ಆಯಿತು, ಮೂರು ಗಂಟೆ ಆಲ್ರೆಡಿ. ನಾವು ರಿಲಯನ್ಸಲ್ಲಿ ಒಂದು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಬಂದ್ವಿ. ಒಂದು ಸ್ವಲ್ಪ ಶಾಂಪೂ ಸೋಪು ಎಲ್ಲ ಖಾಲಿ ಆಗಿತ್ತು. ಅಪ್ಪು ಆಲ್ರೆಡಿ ಕುಣಿತಾ ಇದ್ದಾನೆ, ನನಗೂ ಏನಾದರೂ ಕೊಡಿಸ್ಬೇಕು ಅಂದ್ಬಿಟ್ಟು. ಅದಕ್ಕೆ ನಾನು ಏನು ಕೊಡಿಸಲ್ಲ ಅಂತಿದ್ದೀನಿ, ಅಮ್ಮ ಪ್ಲೀಸ್ ಪ್ಲೀಸ್ ಅಂತ ಹೇಳ್ತಾ ಇದ್ದ. ಗೊಂಬೆಗೆ ಟಾನಿಕ್ಸು ಮತ್ತು ಅವಳದು ಇದೆಲ್ಲ ಮೇಕಪ್ದೆಲ್ಲ ಇಡಲಿಕ್ಕೆ ಅಂದ್ಬಿಟ್ಟು ಇದನ್ನು ನೋಡ್ತಾ ಇದ್ದೆ. ಅದಕ್ಕೆ ಪ್ರಮೋದ್ ಅವ್ರು ಆಯಿತು ತಗೋ ಅಂತ ಹೇಳಿದ್ರು. ಜಾಸ್ತಿ ಶಾಪಿಂಗ್ ಮಾಡೋದು ಬೇಡ, ಲೈಟಾಗಿ ಮಾಡೋಣ ಅಂದ್ಕೊಂಡು ಹೋದ್ವಿ. ಬಟ್ ಅಲ್ಲಿ ಹೋದ್ಮೇಲೆ ಅದು ಜಾಸ್ತಿ ಆಗೇ ಹೋಯಿತು. ಸೋಪು ಶಾಂಪೂ ತೊಗೊಂಡ್ರೆ ಆಗೋಗುತ್ತೆ ಒಂದು ಸಾವಿರ ರೂಪಾಯಿ ಅಲ್ಲೇ. ಏನು ಮಾಡೋಕ್ಕಾಗಲ್ಲ, ಒಂದು ಸಲ ಬಂದ್ವಿ ಅಂದಮೇಲೆ ಎಲ್ಲ ನೀಟಾಗಿ ಶಾಪಿಂಗ್ ಮಾಡ್ಕೊಂಡು ಹೊರ್ಟೋಗ್ಬೇಕು. ಅಪ್ಪು ಅಂತೂ ಎಲ್ಲ ಆಟ ಸಾಮಾನು ಕಾಣುತ್ತೆ, ಅಲ್ಲಲ್ಲೇ ಬೇಡ್ತಾ ಇದ್ದ ನನಗೆ, ಅಮ್ಮ ಪ್ಲೀಸ್ ಪ್ಲೀಸ್ ಕೊಡ್ಸಮ್ಮ ಅಂದ್ಬಿಟ್ಟು. ಅವನಂದ್ರೆ ತೊಗೊಂಡು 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 ನಾಲ್ಕೈದು ಮೂಟೆ ಆಟ ಸಾಮಾನು ಮಾಡಿಬಿಟ್ಟಿದ್ದಾನೆ, ಕೊಡ್ಸೋಕ್ಕೆ ಬೇಜಾರಾಗ್ಬಿಟ್ಟಿದೆ ನಮಗೆ. ಆಮೇಲೆ ನಾನು ಸ್ಟೀಲ್ದು ಕಂಪ್ಲೀಟ್ ಮನೆ ಮಾಡಬೇಕು ಅಂದ್ಕೊಂಡಿದ್ನಲ್ಲ, ಸೊ ಅದಕ್ಕೆ ತಟ್ಟೆಗಳು ತುಂಬ ಚೆನ್ನಾಗಿತ್ತು, ಅದಕ್ಕೆ ಒಂದು ನಾಲ್ಕು ತೊಗೊಂಡೆ. ಗೈಸ್ ಶಾಪಿಂಗ್ ಎಲ್ಲ ಆಯಿತು, ಇವಾಗ ಆನ್ the way ಹೋಗ್ತಾ ಇದ್ದೀವಿ. ನಮ್ಮ ಬಿಸಿಲಿಗೆ ಜಾಸ್ತಿ ಆಗ್ಬಿಟ್ಟಿದೆ ಅಂದ್ಬಿಟ್ಟು ಪ್ರಮೋದ್ ಅವರು ವಾಟರ್ ತೊಗೊಂಡು ಬಂದು ಕೊಟ್ಟರು. ಸೊ ಹಂಗೆ ನಿಂತಿದ್ದೀವಿ. ಗೈಸ್ ಇಷ್ಟು ಇಷ್ಟು ತೊಗೊಂಡಿದ್ದಕ್ಕೆ ಇಷ್ಟು ಬಿಲ್ ಆಗ್ಬಿಡ್ತು. ಎಷ್ಟಾಯ್ತು ರೀ bill?
ಹ್ಞೂ Four thousand four hundred.
Four thousand five hundred, ಒಂದೂವರೆ ನಾಲ್ಕೂವರೆ ಸಾವಿರ ಅನ್ಕೊಳ್ಳಿ ಗೈಸ್.
ಹ್ಞೂ
ಮುಂಚೆ ಎಲ್ಲ ಏನೇ ಒಂದು ಸಾವಿರ ಒಂದೂವರೆ ಸಾವಿರ ಅಲ್ವ ರೀ, ಅಷ್ಟೇ ಶಾಪಿಂಗ್ ಮಾಡ್ತಿದ್ದೀವಿ ನಾವು
ಇಲ್ಲ ಬಾ, ನಾವೇನು ರೇಷನ್ ಗೀಷನ್ ಏನೂ ತೊಗೊಂಡಿಲ್ಲ.
ವಿತೌಟ್ ರೇಷನ್.
ಬರೀ ಇದು ಕಿಚನ್ ಐಟಮ್ಸ್ ತೊಗೊಂಡಿದ್ದಾಳೆ, ಗ್ಲಾಸು, ಟಂಬ್ಲರ್ಸು, ಆಮೇಲೆ ತಟ್ಟೆ ಅದು ಇದು ಅಂತ ಅಂದ್ಕೊಂಡು. ಅದು ಬಿಟ್ಟರೆ ನಾರ್ಮಲ್ ಸೋಪು ಪೇಸ್ಟು ಅಷ್ಟೇ. ಬರೀ ಬಾತ್ರೂಮ್ ಅಕ್ಸೆಸರೀಸ್ ಮಾತ್ರ ತೊಗೊಂಡಿದ್ದೀವಿ ಅಷ್ಟೇ.
ತಟ್ಟೆಗೆ ಆಯ್ತಲ್ಲ.
ಹಾಂ, ಕಿಚನ್ ಐಟಮ್ಸು ಬಾತ್ರೂಮ್ ಐಟಮ್ಸ್ ಅಷ್ಟೇ ತೊಗೊಂಡಿರೋದು. ಅದು ಬಿಟ್ಟರೆ ರೇಷನ್ ಗೀಷನ್ ಅಂತ ತೊಗೊಂಬಿಟ್ರೆ ನನ್ನ ಪ್ರಕಾರ ಟೆನ್ ತೌಸಂಡ್ ದಾಟ್ಬಿಡುತ್ತೆ. ನಾವು ರೇಷನ್ ಎಲ್ಲ ಆರ್ ಎಮ್ ಸಿಲೇ ತಂದುಬಿಡ್ತೀವಲ್ಲ, ಸೊ ಹಂಗಾಗಿ.
ಹ್ಞೂ ಆ ತಟ್ಟೆ ಗೈಸ್ ಅದು ಟೂ ಹಂಡ್ರೆಡ್ ಟೂ ಹಂಡ್ರೆಡ್ ಬೀಳ್ತು ಒಂದೊಂದು. ಬೈ ಒನ್ ಗೆಟ್ ಒನ್ ಇತ್ತು, ಫೋರ್ ಹಂಡ್ರೆಡ್ಗೆ ಎರಡು, ನಾಲ್ಕು ತೊಗೊಂಡೆ ಏಯ್ಟ್ ಹಂಡ್ರೆಡ್ ರುಪೀಸು. ಆಮೇಲೆ ಒಂದು ಮೂರು ನಾಲ್ಕು ಲೋಟಗಳು ತೊಗೊಂಡೆ. ಸೊ ಮನೆಗೆ ಒಂದೊಂದು ಸ್ವಲ್ಪ ಕಂಪ್ಲೀಟ್ ಅಡುಗೆ ಮನೇನ ಚೇಂಜ್ ಮಾಡೋಣ ಅಂದ್ಕೊಂಡಿದ್ದೀನಿ. ಒಂದೇ ಸಲ ನಾನು ಇನ್ವೆಸ್ಟ್ ಮಾಡಿ ಇಡೀ ಪಾತ್ರೆ ಚೇಂಜ್ ಮಾಡೋಕ್ಕಾಗಲ್ಲ ನಾನು, ಅದಕ್ಕೆ ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡ್ತಾಯಿದ್ದೀನಿ. ಲಾಸ್ಟ್ ವೀಕು ಮಾರ್ಕೆಟ್ಗೆ ಹೋದಾಗ ಅಲ್ಲಿ ಚೊಂಬುಗಳು ತಂದೆ, ಲೋಟಗಳು ತಂದೆ, ಆಮೇಲೆ ಇನ್ನೇನು ತಂದಿರಿ,
ಅಷ್ಟೇ.
ಸ್ವಲ್ಪ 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 ತರ್ತಾ ಇದ್ದೀನಿ. ಇವಾಗ ತಟ್ಟೆಗಳು ಮತ್ತು ಪ್ಲೇಟ್ ತಿಂಡಿದು, ಮತ್ತು ಇವಾಗ ಇನ್ನೊಂದು ನಾಲ್ಕು ಲೋಟ ತೊಗೊಂಡಿದ್ದೀನಿ. ಅವಾಗ ಆರು ತಂದಿದ್ದೆ. ಸೊ ಈ ರೀತಿ ಕಂಪ್ಲೀಟ್ ಚೇಂಜ್ ಮಾಡೋಣ, ಕಂಪ್ಲೀಟ್ ಸ್ಟೀಲ್ ಮಾಡೋಣ ಮನೇನ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂದ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ತೋರಿಸ್ತೀನಿ ಏನೇನು ತೊಗೊಂಡೆ ಅಂತ. ಆ್ಯಂಡ್ ಇವ್ರದ್ದೆಲ್ಲ ಸ್ಟಿಚಿಂಗ್ ಆಯಿತು.
ಏನಂತ
ಆಯ್ತಲ್ಲ, ಕರೆಕ್ಟಾಗಿ ಮಾಡಿಕೊಟ್ರಾ?
ಆ
ಸ್ಟಿಚಿಂಗ್ ಆಯಿತು, ಅದೊಂದು ರೌಂಡ್ ಐರನ್ ಆಗ್ಬೇಕೀಗ.
ಹೌದಾ?
ಹ್ಞೂ.
ಓಕೆ. ಆಮೇಲೆ ಗೊಂಬೆದು ಅದು ಬ್ಲೂ ಕಲರ್ದು ಲಂಗ ಬ್ಲೌಸ್ ಹೊಲ್ಸೋಕ್ಕೆ ಅಂದ್ಬಿಟ್ಟು ಅವಳದು ಕೊಟ್ಟು ಬಂದಿದ್ದೀನಿ.
ನಂದು
ಆ್ಯಂಡ್ ಅದರಲ್ಲೇ ನನಗೂ ಒಂದು ಲಂಗ ಹೊಲಿಸ್ಕೊತಾ ಇದ್ದೀನಿ ಪ್ಯೂರ್ ಮೈಸೂರು ಸಿಲ್ಕಲ್ಲೇ. ನೋಡೋಣ ಔಟ್ಲುಕ್ ಹೇಗೆ ಬರುತ್ತೆ ಅಂತ. ಟ್ವೆಂಟಿ ಫಿಫ್ತ್ ಕೊಡ್ತೀನಿ ಅಂತಿದ್ದಾರೆ ರೀತು ಅವರು. ರೀತು ಅವ್ರ ಅಂಗಡಿಗೆ ಕೊಟ್ಟಿರೋದು. ಸೊ ಅವಳಿಗೂ ವರ್ಕ್ ಮಾಡಿಸ್ತಾ ಇದ್ದೀನಿ. ಮೇಲ್ಗಡೆ ಇದಕ್ಕೆ ಏನು ಬ್ಲೌಸ್ಗೆ ಅವಳಿಗೂ ವರ್ಕ್ ಮಾಡಿಸ್ತಾ ಇದ್ದೀನಿ.
ಬ್ಲೌಸ್.
ನೋಡೋಣ ಔಟ್ಲುಕ್ ಹೇಗೆ ಬರುತ್ತೆ ಅಂದ್ಬಿಟ್ಟು. ಗೈಸ್, ನಮ್ಮನೆ ವ್ಯವಸ್ಥೆ ನೋಡಿ ಈ ರೀತಿ ಗಲೀಜಾಗಿದೆ. ಇದು ಅವಸ್ಥೆ, ವ್ಯವಸ್ಥೆ ಅವಸ್ಥೆ ಎರಡು ಒಂದೇ ಅಲ್ಲ.
ವ್ಯವಸ್ಥೆ ಎಲ್ಲ ಅವಸ್ಥೆ.
ಇದು ನಾಳೆ ಹಾಕೋ ವಿಡಿಯೋ, ಇದು ನಾಳೆ ಹಾಕೋ ವಿಡಿಯೋ, because ಇದು ಆಲ್ರೆಡಿ ಲೈವಲ್ಲಿದೆ. ಇವಾಗ ಸ್ವಲ್ಪ ಉಳಿದಿದೆ. ಅದರಲ್ಲಿ ಬಂದು ಸಿಕ್ಸ್ಟಿ ಫೈವ್ ಪೀಸಸ್ ಇತ್ತು, ಎಲ್ಲ ಸೋಲ್ಡ್ ಔಟ್ ಆಗಿದೆ. ಆ್ಯಂಡ್ ನೋಡಿ ಮಾವಿನಕಾಯಿ ಬಾರ್ಡರ್ ಗೈಸ್, ಇದು ಯಾವಾಗ ಅದು ಆನೆ ಆನೆ ಬಾರ್ಡರ್ದು ಇದು ಯಾವಾಗ ಬರುತ್ತೋ ಗೊತ್ತಿಲ್ಲ, ದಯವಿಟ್ಟು ಕೇಳೋಕೆ ಹೋಗ್ಬಿಡಿ.
ಹಾಂ, ಆನೆ ಬಾರ್ಡರ್.
ಆ್ಯಂಡ್ ಇದಂತೂ ultimate guys, purple with orange combination ಚಿಂದಿ. ಮತ್ತು ಇದೊಂದನ್ನು ನಾನು ಮಾಡಿಸ್ತಾ ಇದ್ದೀನಿ. ಈ ಒಂದು ಕಲರ್ ಇದೆ ನೋಡಿ, ಗ್ರೀನ್ ವಿತ್ ಪಿಂಕ್, ಇದನ್ನು ಮಾಡಿಸ್ತಾ ಇದ್ದೀನಿ.
ಪಿಂಕ್.
ಇದು ಏಯ್ಟಿ ಪೀಸಸ್ ಬರ್ತಾ ಇದೆ. ಇದು ಇನ್ನೂ ಓಪನ್ ಮಾಡಿಲ್ಲ. ಆ್ಯಂಡ್ ಇವಾಗಲೂ ಸ್ಟಾಕ್ ಬರ್ತಾ ಇದೆ. ಟೈಮ್ ಬಂದು ಎಷ್ಟು? ಎಂಟು ಮುಕ್ಕಾಲು. ಎಷ್ಟು ಗಂಟೆಗೆ ಬರುತ್ತೆ stock?
ಸಾಕು, eleven ಓ ಕ್ಲಾಕ್ ಏನೋ ಬರ್ತದೆ.
Stock eleven eleven thirty ಅಷ್ಟರಲ್ಲಿ ಬರುತ್ತೆ. ಎಷ್ಟು ಬರುತ್ತೆ ಗೊತ್ತಿಲ್ಲ, ನೋಡೋಣ ನಾಳೆ. ಅದು ಒಂದು ಮಾತ್ರ ಓಪನ್ ಮಾಡಿರೋದು ಅಷ್ಟೇ ನಾನು, ಇನ್ನೆಲ್ಲ ಹಂಗೆ ಇದೆ. ನಾಳೆ ಇದಕ್ಕೆ ಇಳಿ ಎಲ್ಲ ತೆಗೆದು ಕೈ ಮುಗಿದು ದೇವರಿಗೆ ಆಮೇಲೆ ಓಪನ್ ಮಾಡೋಣ ಎಲ್ಲ ಒಟ್ಟಿಗೆ ಅಂದ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ಆ್ಯಂಡ್ ಇದೊಂದು ಚೂರು ಡ್ಯಾಮೇಜು, ಅದಕ್ಕೆ ಹಂಗೆ ಇಟ್ಕೊಂಡಿದ್ದೀನಿ ನೋಡಿಲ್ಲ ಏನು. ಇದನ್ನು ನಾನೇ ವೇರ್ ಮಾಡಿಬಿಡ್ತೀನಿ. ಹೆಂಗೆ ಐಡಿಯಾ, ಹೆಂಗೆ ಐಡಿಯಾ! ನಾವೆಲ್ಲ ಹೆಂಗಿದ್ದೀವಿ ನೋಡಿ, ಕೊಳಕ್ರ ಥರ. ನಿನ್ನೆ ಬಟ್ಟೆಲ್ಲೇ ಇದ್ದೀನಿ, ಗಲೀಜಾಗಿದ್ದೀನಿ. ನನ್ನ ಮುಖ ನೋಡ್ರೆ ಎದ್ರುಕೊಂಡು ಓಡೋಟೋಗ್ತೀರ. ಮನೆಯೆಲ್ಲ ಕೆಲಸ, ಇದೆಲ್ಲ ಹಳೆ ಸ್ಟಾಕು. ಇನ್ನೊಂದಷ್ಟು ವೀಡಿಯೋಸ್ ಹಾಕೇ ಇಲ್ಲ, ಮೇಲ್ಗಡೆ ತೊಗೊಂಡೋಗಿ ಹಾಕೋಬೇಕು. ಇದೆಲ್ಲ ಮೇಲ್ಗಡೆ ಹೋಗ್ತಾ ಇದೆ ಸ್ಟಾಕ್ ಎಲ್ಲ. ಆ್ಯಂಡ್ ಇದು ನಾಳೆ ಓಪನ್ ಆಗುತ್ತೆ. ಹೋಗಿದ್ದೆ, ವಿಡಿಯೋ ಮಾಡ್ಕೊಂಡಿಲ್ಲ. ಚಿನ್ನಿ, ಅದು ಅರ್ಜೆಂಟ್ ಪಾರ್ಸಲ್ ಆ ಕಡೆ ಎತ್ತಿಸಿ. ಇಷ್ಟಕ್ಕೆ ಗೈಸ್ ನೋಡಿ, ಬರೀ ಇಷ್ಟಕ್ಕೆ.
ನಾಲ್ಕು ಸಾವಿರದ ನಾನ್ನೂರ ನಲ್ವತ್ತಾರು ರೂಪಾಯಿ ಏನು ತೊಗೊಂಡಿದ್ದೀವಿ ಅಂದಾಗ ಎಷ್ಟೊಂದಾಯಿತು. ಅದು ಗೊಂಬೆಗೆ ಟಾನಿಕ್ಕು, ಲೈ ನೈಲ್ ಕಟರು ಆ ಥರದ್ದು ಇಟ್ಕೊಳ್ಳೋಕೆ ಅಂದ್ಬಿಟ್ಟು ಅದೊಂದು ಬಾಕ್ಸ್ ತೊಗೊಂಡಿದ್ದೀನಿ. ಇದೊಂದು ಸುಮ್ಮನೆ ಇಷ್ಟ ಆಯಿತು. ಇದು ಸೆರೆಲಾಕ್ ಹಾಕೋಕ್ಕೆ ಅಂದ್ಬಿಟ್ಟು ಲೋಟ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಬೈ ಒನ್ ಗೆಟ್ ಒನ್, ನೂರ ಒಂಬತ್ತು ರೂಪಾಯಿಗೆ ಎರಡು.
ಇದು ಬಟ್ಟೆ ಇಡೋಕೆ, ಇದು ಬಟ್ಟೆ ಇಡ್ಕೊಳಕ್ಕೆ.
ಗಟ್ಟಿ ಇದೆ. ಇದೊಂದು ಈ ತಟ್ಟೆ ತೋರಿಸ್ತೀನಿ, ಹಿಂಗಿದೆ ಗೊತ್ತಾ?
ಕೊಡ್ಕೊ
ಅಯ್ಯಪ್ಪ ತೂಕ. ಸ್ನಾನ ಮಾಡ್ಬಿಟ್ಟು ಮಲ್ಕೋಬೇಕು ಇವಾಗ ನಾವು. ಬಿಡು ನೋಡಿ, ನಾನ್ನೂರು ರೂಪಾಯಿಗೆ ಎರಡು. ಹೊಸಿ ತೂಕ ಇಲ್ಲ. ನೆಕ್ಸ್ಟ್ ಟೈಮ್ ಹೋದಾಗ ಇನ್ನೊಂದೆರಡು ತೊಗೊಬರ್ತೀನಿ. ಈಗ ಬಜೆಟ್ ಇರಲಿಲ್ಲ ಗೈಸ್, ಬಜೆಟ್ಟಿಗೆ ತಕ್ಕಂಗೆ ತೊಗೊಂಬಂದಿದ್ದೀನಿ.
ಬಿಡು ಗೊಂಬೆ.
ನಮ್ಮ ಬಾಸ್ ದಯೆ ತೋರಿಸ್ಲಿಲ್ಲ. ಆ್ಯಂಡ್ ಇದೊಂದು
ಹಾಂ, ಬರೀ ಶಾಂಪೂ ತೊಗೊಳಕ್ಕೆ ಅಂತ ಹೋಗಿದ್ದು. ಹಾಂ, ಶಾಂಪೂ ಖಾಲಿ ಆಗಿತ್ತು ಅಂದ್ಬಿಟ್ಟು ತೊಗೊಳಕ್ಕೆ ಅಂತ ಹೋಗಿದ್ದು.
ಇದೊಂದು ಆರು ತಟ್ಟೆ.
ನೋಡಿದ್ರೆ ನಾಲ್ಕೂವರೆ ಸಾವಿರ ಬಿಲ್ ಮಾಡವ್ರೆ.
ಹಿಂಗೆ ನಾವು ಅವ ನೀನು ತಗೊಂಡಿದ್ದೆ ಜ್ಯೂಸು ನೋಡ್ತಾರೀ, ಒಪ್ಕೊಂಡ ಅವನೇ ತಗೊಂಡಿರೋದು.
ಜ್ಯೂಸ್ ಜ್ಯೂಸು ಇಲ್ಲ ಇಲ್ಲ, ನಾನಲ್ಲಪ್ಪ ಅಮ್ಮ.
ಅಪ್ಪು, ನಿಂಗೆ ನಾಳೆಗೆ ಇದೇ ಮಾಡ್ಲಾ ಇನ್ಸ್ಟೆಂಟ್ ಇದಂತೆ? ಹಾಂ ಹಾಂ, ನೂಡಲ್ಸು ನಾಳೆ.
ನ್ಯೂಡಲ್ನು ಹ್ಞೂ ಮಾಡಾಕ್ರಿ, ಹ್ಞೂ ರೀ ಹಾಕ್ರಿ.
ಅದೇ ನಾನು ನೀನು ತಿನ್ಬಿಡೋದ ಇದು.
ನನಗೆ ನಂಗೆ ಮಟನ್ ಸಾರು ಚಿಕನ್ ಸಾರು ಇದೆ.
ನೀನು ತಿನ್ನಲ್ವಲ್ಲ ಶಾವಿಗೆ?
ಬನ್ನಿ ಗೈಸ್, ಇಲ್ಲೆಲ್ಲ ನೋಡಿ, ಎಲ್ಲ ಕ್ಲೀನ್ ಮಾಡೋದು.
ಶಾವಿಗೆ ತಿನ್ನಲ್ವಲ್ಲ ನೀನು?
ಮನೆ ಕಂಪ್ಲೀಟ್ ಗಲೀಜಾಗಿದೆ. ಅಡುಗೆ ಮನೆ ಒಂದು ನಾನು ನೀಟಾಗಿರ್ಬೇಕು ಅಂದ್ಬಿಟ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನಮ್ಮ ಮಮ್ಮಿ ಮಟನ್ ಸಾಂಬಾರು ಕೊಟ್ಟಿರೋದು ನೋಡಿ. ಯಪ್ಪ, ಇರೋ ಬರೋದೆಲ್ಲ ನನಗೆ ಹಾಕಿ ತುಂಬ ಕೊಟ್ಟು ಕಳಿಸ್ಬಿಟ್ಟವ್ರೆ. ಇಷ್ಟು ದಿನ ಮಾತಾಡಿಲ್ವಲ್ಲ, ಅಷ್ಟು ದಿನ ಮಾತಾಡಿರಲ್ದೆಲ್ಲ ಇದ್ರೊಳಗಡೆ ಇದೆ, ಅಷ್ಟು ಕೊಟ್ಟಿದ್ದಾರೆ. ಒಂದು ಚಿಕನ್ನು ಬೆಳಗ್ಗೆಯಿಂದ ಖಾಲಿ ಮಾಡಿದ್ದೀವಿ. ಮತ್ತು ಇನ್ನೊಂದು ಬಾಕ್ಸಲ್ಲಿ ಏನು ಕೊಟ್ಟವ್ರೆ? ಇನ್ನೊಂದು ಬಾಕ್ಸಲ್ಲಿ
ಗೊತ್ತಿಲ್ಲ, ನೋಡಿಲ್ಲ ಬ್ಲಡ್ ಅಂತ.
ಬ್ಲಡ್ ಏನೋ ಕೊಟ್ಟಿದ್ದಾರೆ. ಇದೆಲ್ಲ ಕ್ಲೀನ್ ಮಾಡಬೇಕು, ಆಗಲ್ಲ ನನಗೊಬ್ಬಳೇ ಕಷ್ಟ. ಅಡುಗೆ ಮನೆ ಒಂದು ನೋಡಿ ಇಷ್ಟು ನೀಟಾಗಿ ಇಟ್ಕೊಂಡಿದ್ದೀನಿ.
ಬೇಡ, ಊಟ ಮಾಡ್ಬಿಡ್ತೀವಿ.
ಅವತ್ತು ನಾನು ಚೊಂಬೆಲ್ಲ ತಂದೆ ಗೈಸ್, ನೋಡಿ ಎಷ್ಟು ಚೆನ್ನಾಗಿದೆ. ಇದೊಂದು ಚೊಂಬು, ಇನ್ನೊಂದು ಎಲ್ಲ ಹಾಕ್ಬಿಟ್ಟಿದ್ದೀನಿ.
ಎಸ್, ಕೊಳಕ್ರೆ ಹೆಂಗವ್ರೆ ನೋಡಿ ನಮ್ಮ ಮನೇಲಿ.
ನೈಸ್ ಪಾರ್ಸೆಲ್ ಎಷ್ಟಿತ್ತು ಇವತ್ತು?
ನನ್ನ ದೊಡ್ಡ ಕೊಳಕ, ಇವಳೊಂದು ದೊಡ್ಡ ಕೊಳಕಿ.
ಪಾರ್ಸೆಲ್ ಹೋಯ್ತಲ್ಲ. ಹಾಂ, ಇವಾಗ ಇನ್ನೂ ಫ್ರೆಶ್ ಅಪ್ ಆಗ್ತಿದ್ದೆ. ಇದೆ ಅಲ್ವಾ ಬುಕ್ಕು, ಕಾರಲ್ಲಿ ಇಟ್ಕೊಂಡ್ಬಿಡ್ತೀನಿ.
ಹ್ಞೂ
ವೀರ್ ಸಾವರ್ಕರ್. ಏ
ಹಿಂಗಿದ್ದೀನಿ ಇವಾಗೆಲ್ಲ ಕ್ಲೀನ್ ಮಾಡಬೇಕು ಒಂದು ಕಡೆಯಿಂದ. ಗೈಸ್, ಆಮೇಲೆ ಇನ್ನೂ ಸಿಗ್ತೀನಿ. ಪಾರ್ಸಲ್ ಇಸ್ಕೊಂಬರುವಾಗ ಇಡ್ತಿರಲ್ಲ, ಎಷ್ಟು ಪಾರ್ಸಲ್ ಬಂತು ಅಂತ ತೋರಿಸ್ದೆ. ನನಗೆ ಒಂದು ಒಂದೇ ಒಂದು ಚಿಕ್ಕ ಚೀಲ ಅದೆಲ್ಲ ಸಾಕಾಗಲ್ಲ. ನಮ್ಮ ನಮ್ಮ ಪೇಜಿಗೆ ಒಂದು ಕಾಲು ಗಂಟೆಗೂ ಸಾಕಾಗಲ್ಲ ಅಷ್ಟು. ತರ್ಸಿದ್ರೆ ಹಿಂಗೆ ಹಿಂಗೆ ಬಂಡು ಬಂಡಲ್ಲೇ ತರಿಸ್ಬೇಕು. ಸೊ ಮತ್ತೆ ನಾಳೆನೂ ಬರುತ್ತೆ ಅಲ್ಲ? ನಾಳೆನೂ ಬರುತ್ತೆ. ನಾಳೆ ಅದೇ ನಾನು ಆರ್ಡ್ರ್ ಕೊಟ್ಟಿರೋದು.
ನಾಳೆ ಅದೇ ಆರ್ಡರ್ ಕೊಟ್ಟಿದ್ದಿದ್ದೆಲ್ಲ ಬರುತ್ತೆ.
ಇವತ್ತು ನಾರ್ಮಲಾಗಿ ಹಂಗೆ ಹಾಕ್ಸ್ಕೊತಾ ಇದ್ದೀನಿ, ಸ್ಟಾಕ್ ಸಾಕಾಗ್ತಿಲ್ಲ ಅಂದ್ಬಿಟ್ಟು. ನೋಡು,
ಅಮ್ಮ
ಗೈಸ್, ಮನೆಯೆಲ್ಲ ಕ್ಲೀನ್ ಮಾಡಿ ಇನ್ನೂ ಸ್ವಲ್ಪ ಪಾತ್ರೆಗಳು ಹೊಸದಿತ್ತಲ್ಲ, ಅದೆಲ್ಲ ತೊಳೆದಾಕಿ ಇವಾಗ ಹನ್ನೊಂದು ಗಂಟೆ ಟೈಮು. ಸೊ ಪಾರ್ಸೆಲ್ ತರೋಕ್ಕೆ ಹೋಗ್ತಾ ಇದ್ವಿ. ಸೊ ಬನ್ನಿ ಗೈಸ್, ಎಷ್ಟು ಬರುತ್ತೆ ನೋಡೋಣ ಪಾರ್ಸೆಲ್. I think seven ಅನಿಸುತ್ತೆ. ಸೆವೆನ್ ಅಲ್ಲ, ಸೆವೆನ್ ರೀ, ಸೆವೆನ್ ಬಂಡಲ್ಸ್ ಬರ್ತಾ ಇದೆ. ಬನ್ನಿ ಹೊರಡೋಣ. ಗೈಸ್, ಪಾರ್ಸೆಲ್ ಇಸ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿ ನೋಡಿ, ನಮ್ಮ ಕಾರ್ ಕತೆನ ಇಲ್ಲಿ ಮೂರಿದೆ, ಹಿಂದ್ಗಡೆ ನಾಲ್ಕಿದೆಯಾ. ಅಪ್ಪ ಅದ್ರ ಮೇಲೆ ಹೆಂಗೆ ಹೇಯ್ ಕೈ ತೆಗಿಯಲೇ, ಆರಾಮಾಗಿ ಮಲ್ಕೊಂಡವನೆ. ನಮ್ಮದು ಡಿಕ್ಕಿ ಕೊಳ್ದಪ್ಲೆ ಹೆಂಗಿರೋದಕ್ಕೆ ಸರಿಯಾಗೈತಲ್ಲ ರೀ.
ಹ್ಞೂ
ಗೈಸ್, ಯಾವ ಸೀರೆ ಬಂದಿದೆ ಗೊತ್ತಾ? ಗೋಲ್ಡ್ ಸೀರೆ ರೀಸ್ಟಾಕ್ ಆಗಿದೆ ಮೂರು ರೀ. ಎತ್ತು ರೀ ಹಿಂದ್ಗಡೆ. ಇಲ್ಲಿ ನಾಲ್ಕು, ಇಲ್ಲಿ ಒನ್ ಟೂ ತ್ರೀ ಫೋರ್. ಹಿಂಗೆ ಹೆಂಗೆ ತುಂಬುತ್ತೆ ಗೊತ್ತಾ ಗೈಸ್ ನಮ್ಮ ಡಿಕ್ಕಿ. ಏ, ನಿಮ್ಮ ಡ್ರೆಸ್ ತೊಗೊಂಬಿಡಿ.
ಅದು ಐರನ್ ಕೊಡಬೇಕು, ಅಲ್ಲಿದ್ದರೆ ನೆನಪಿರುತ್ತೆ.
ಬನ್ನಿ, ಈ ಕಡೆ ನೋಡು.
ಅಪ್ಪು, ನಾಳೆ ಸ್ಕೂಲ್ಗೆ ಹಾಕೊಂಡು ಹೋಗೋಕೆ ಇದೆ.
ಇಲ್ಲ. ಅದು.
ಇದು ಹಾಕೊಂಡು ಹೋಗು ಹೊಸದು.
ಗೈಸ್, ಟೈಮ್ ಬಂದು ಹನ್ನೆರಡು ಗಂಟೆ. ಪಾರ್ಸೆಲ್ ಎತ್ಕೊಬಂದಿಲ್ಲ, ಅಲ್ಲೇ ಬಿಟ್ಟು ಬಂದಿದ್ದೀವಿ. ಕಾರಲ್ಲಿ ಇದೆ, ಯಾರು ಎತ್ಕೊಂಡು ಹೋಗಲ್ಲ. ಆ್ಯಂಡ್ ನೈಟೆಲ್ಲ ಇಲ್ಲಿ ಬೀಟವರು ಓಡಾಡ್ತಾರೆ ಮತ್ತು ಪೊಲೀಸವ್ರ ಸೆಕ್ಯೂರಿಟಿ ಎಲ್ಲ ಚೆನ್ನಾಗಿದೆ ನಮಗೆ. ಸೊ ಅದರಿಂದ ಏನು ಪ್ರಾಬ್ಲಮ್ ಇಲ್ಲ. ನಾವು ಅಲ್ಲೇ ಮಲ್ಕೊಳ್ಳೋದ್ರಿಂದ ನಮಗೆ ಕೇಳಿಸುತ್ತೆ. ಅದಕ್ಕೋಸ್ಕರ ಕಾರಲ್ಲೇ ಇಟ್ಟಿದ್ವಿ. ಹನ್ನೆರಡು ಗಂಟೆ ರಾತ್ರಿ, ನಿದ್ದೆ ಬರ್ತಾ ಇದೆ. ಕಣ್ಣು ನೋಡಿ ನಂದು ಡಾರ್ಕ್ ಸರ್ಕಲ್ಸ್ ಹೆಂಗೆ ಬಂದಿದೆ ಅಂತ. ಪ್ರಮೋದ್ ಅವರು ಗೊಂಬೆಗೆ ಇಳಿ ತೆಗಿತಾ ಇದ್ದಾರೆ. ಈಗ ಹೋಗಿ ಮಲ್ಕೋ, ನೋಡು, ಕರೆಂಟ್ ಹಾಕೋ ಮಲ್ಕೋ ಹೋಗು. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.